Chandradrona ಪರ್ವತದಲ್ಲಿ ನಿಯಂತ್ರಣಕ್ಕೆ ಬಾರದ ಬೆಂಕಿ. ಚಂದ್ರದ್ರೋಣ ಪರ್ವತದಲ್ಲಿ ಬೆಂಕಿ ಇನ್ನೂ ಕೂಡ ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ಇಪ್ಪತ್ನಾಲ್ಕು ಗಂಟೆಗಳಿಂದ ಹೊತ್ತಿ ಉರಿತಾ ಇರುವ ಶೋಲಾ ಕಾಡು, Chikmagalur ತಾಲೂಕಿನ ಚಂದ್ರದ್ರೋಣ ಪರ್ವತ. ಗಾಳಿ ಹೆಚ್ಚಿರುವ ಕಾರಣಕ್ಕೆ ಬೆಂಕಿ ನಿಯಂತ್ರಣಕ್ಕೆ ಬರ್ತಾನೆ ಇಲ್ಲ. ಆ ಬೆಂಕಿ ಇನ್ನೂ ಕೂಡ ಹೆಚ್ಚಾಗಿ ವ್ಯಾಪಿಸ್ಕೊಳ್ತಾ ಇದೆ ವಿನಃ ಕಂಟ್ರೋಲ್ ಆಗ್ತಿಲ್ಲ. ಬೆಂಕಿಯನ್ನ ನಂದಿಸಲು ಅರಣ್ಯ ಇಲಾಖೆಯ ಸಿಬ್ಬಂದಿ ಹರಸಾಹಸವನ್ನ ಪಡ್ತಿದ್ದಾರೆ. ಪಶ್ಚಿಮ ಘಟ್ಟಗಳ ಸಾಲಿನ ಅಪರೂಪದ ಸಸ್ಯ ಸಂಪತ್ತು ಸಂಪೂರ್ಣವಾಗಿ ಬೆಂಕಿಗಾಹುತಿಯಾಗ್ತಿದೆ. Mullayanagiri, ಸೀತಾಳಯ್ಯನಗಿರಿ ತಪ್ಪಲಿನಲ್ಲಿ ಬೆಂಕಿ ತಗುಲಿದೆ. ಕಿಡಿಗೇಡಿಗಳ ಕೃತ್ಯಕ್ಕೆ ಇಡೀ ಗುಡ್ಡ ಇದೀಗ ಧಗಧಗಿಸ್ತಾ ಇದೆ. ಗಮನಿಸ್ತಾ ಇದ್ದೀರಿ, ಪ್ರವಾಸಿಗರ ಸ್ವರ್ಗ ಎಂದೇ ಖ್ಯಾತಿಯನ್ನ ಪಡೆದಿರುವಂತಹ ಚಂದ್ರದ್ರೋಣ ಪರ್ವತ. Chikmagalur ಇನ ಚಂದ್ರದ್ರೋಣ ಪರ್ವತದ ಸಾಲಿನಲ್ಲಿ ಭಾರೀ ಬೆಂಕಿ ಹೊತ್ಕೊಂಡಿದೆ. ಸೋಮವಾರ ಸಂಜೆಯಿಂದಲೂ ಕೂಡ ಈ ರೀತಿಯಾಗಿ ಹೊತ್ತಿ ಉರಿತಾ ಇದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಶ್ವಿತ್. ಅಶ್ವಿತ್, ಇನ್ನೂ ಕೂಡ ಬೆಂಕಿ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ ಅನ್ನೋ ಮಾಹಿತಿ ಇದೆ. ಹೇಗೆ ಅರಣ್ಯ ಇಲಾಖೆಯ ಸಿಬ್ಬಂದಿ ಬೆಂಕಿಯನ್ನ ನಂದಿಸೋದಕ್ಕೆ ಹರಸಾಹಸ ಪಡ್ತಿದ್ದಾರೆ? ಕಂಟ್ರೋಲಿಗೆ ಸಿಗಬಹುದಾ?
ಖಂಡಿತವಾಗ್ಲೂ ಮಧುಶ್ರೀ, ಏನು ಪ್ರವಾಸಿಗರ ಸ್ವರ್ಗ ಅಂತ ಕರೆಸಿಕೊಳ್ಳುವಂತಹ Chikmagalur ತಾಲೂಕಿನ ಚಂದ್ರದ್ರೋಣ ಪರ್ವತ ಸಾಲಿನಲ್ಲಿರುವಂತಹ Mullayanagiri ಮತ್ತೆ ಸೀತಾಳಯ್ಯನಗಿರಿ ಭಾಗದಲ್ಲಿ ಭಾರಿ ಪ್ರಮಾಣದಲ್ಲಿ ಬೆಂಕಿ ಕಾಣಿಸಿಕೊಂಡಿರುವಂತದ್ದು. ಕಳೆದ ಇಪ್ಪತ್ತ ನಾಲ್ಕು ಗಂಟೆಯಿಂದಲೂ ಕೂಡ ಏನು ಅಪರೂಪದ ಪಶ್ಚಿಮ ಘಟ್ಟ ಸಾಲಿನಲ್ಲಿ ಸಿಗುವಂತಹ ಸಸ್ಯ ಸಂಪತ್ತೇನಿದೆ ಅದು ಸಂಪೂರ್ಣವಾಗಿ ಸುಟ್ಟು ಭಸ್ಮ ಆಗ್ತಾ ಇರುವಂತದ್ದು. ಪ್ರಮುಖವಾಗಿ ಏನು ಚಿಕ್ಕಮಗಳೂರಿನ ಅರಣ್ಯ ಇಲಾಖೆ ಕೂಡ ಈ ಒಂದು ಬೆಂಕಿಯ ಹಿಂದಿರುವಂತಹ ರಹಸ್ಯವನ್ನ ಬೇಯಿಸುವ ನಿಟ್ಟಿನಲ್ಲಿ ಒಂದು ತನಿಖೆಯನ್ನು ನಡೆಸಿತ್ತು. ಇದರಿಂದಾಗಿ ಏನು ಪಶ್ಚಿಮ ಘಟ್ಟ ಸಾಲಿನ ಚಂದ್ರದ್ರೋಣ ಪರ್ವತ ಏನಿದೆ ಈ ಒಂದು ಸಾಲಿನ ಮೂರು ಭಾಗಗಳಲ್ಲಿ ಕಿಡಿಗೇಡಿಗಳು ಬೆಂಕಿಯನ್ನ ಹಾಕಿರೋದು ತನಿಖೆಯಿಂದ ಬಯಲಾಗಿರುವಂತದ್ದು. ಕಿಡಿಗೇಡಿಗಳು ಮಾಡಿದಂತಹ ಕೃತ್ಯದಿಂದಾಗಿ ಇಡೀ ಏನು ಚಂದ್ರದ್ರೋಣ ಪರ್ವತದ Mullayanagiri ಮತ್ತು ಸೀತಾಳಯ್ಯನಗಿರಿ ಪರ್ವತ ಏನಿದೆ ಅದು ಸಂಪೂರ್ಣವಾಗಿ ದಗದಗಿಸಿ ಉರಿತಾ ಇದೆ. ಇಡೀ ಗುಡ್ಡಕ್ಕೆ ಗುಡ್ಡಕ್ಕೆ ಬೆಂಕಿ ತಗುಲಿರುವಂತದ್ದು. ಏನು ಮೇಲ್ಭಾಗದಿಂದ ಕೆಳಭಾಗಕ್ಕೆ ಬೆಂಕಿ ಆವರಿಸ್ತಾ ಇದೆ. ಕಳೆದ ಇಪ್ಪತ್ತ ನಾಲ್ಕು ಗಂಟೆಯಿಂದಲೂ ಕೂಡ ಅರಣ್ಯ ಸಿಬ್ಬಂದಿಗಳು ಬೆಂಕಿಯನ್ನ ನಂದಿಸಲು ಹರಸಾಹಸವನ್ನ ಪಡ್ತಿದ್ದಾರೆ. ಆದ್ರೆ ಅತಿ ಎತ್ತರದ ಶಿಖರ ಆಗಿರೋದ್ರಿಂದಾಗಿ ವೇಗವಾಗಿ ಗಾಳಿ ಬೀಸ್ತಾ ಇದೆ. ಗಾಳಿಯ ರಭಸಕ್ಕೆ ಒಂದು ದಿಕ್ಕಿನಿಂದ ಮತ್ತೊಂದು ಕಡೆಗೆ ಏನು ಬೆಂಕಿಯ ಕಿಡಿಗಳು ತಗುಲ್ತಾ ಇರೋದ್ರಿಂದ ಇನ್ನಷ್ಟು ಪ್ರಮಾಣದಲ್ಲಿ ಬೆಂಕಿ ಆವರಿಸ್ತಾ ಇರುವಂತದ್ದು ಮಧುಶ್ರೀ. ಇದೇ ರೀತಿ ಮುಂದುವರೆದ್ರೆ ಸಂಪೂರ್ಣವಾಗಿ Mullayanagiri ಸೇರಿದಂತೆ ಸುತ್ತಮುತ್ತಲಿನ ಏನು ಪಶ್ಚಿಮ ಘಟ್ಟದ ಸಾಲೇನಿದೆ ಅದು ಸಂಪೂರ್ಣವಾಗಿ ಭಸ್ಮ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಈಗ ಆಲ್ರೆಡಿ ಇಪ್ಪತ್ತ ನಾಲ್ಕು ಗಂಟೆಗಳಿಂದ ಕೂಡ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಹರಸಾಹಸವನ್ನ ಪಡ್ತಿದ್ದಾರೆ. ಪ್ರಮುಖವಾಗಿ ರಸ್ತೆ ಕಿರಿದಾಗಿದೆ, ಜೊತೆಗೆ ಬೆಟ್ಟದ ತುದಿಯಲ್ಲಿ ಬೆಂಕಿ ಬಿದ್ದಿರೋದ್ರಿಂದ ಅಗ್ನಿಶಾಮಕ ದಳ ಸಿಬ್ಬಂದಿಗಳಿಗೂ ಕೂಡ ಅಲ್ಲಿಗೆ ತೆರಳಿಕ್ಕೆ ಆಗ್ತಾ ಇಲ್ಲ.
ಓಕೆ,
ಏನು ಅಗ್ನಿಶಾಮಕ ದಳದ ವಾಹನ ಹೋಗಿ ಬೆಂಕಿ ನಂದಿಸಲು ಕೂಡ ಸಾಧ್ಯವಾಗ್ತಿಲ್ಲ ಮಧುಶ್ರೀ.
ಧನ್ಯವಾದ ಅಶ್ವಿತ್ ತಮ್ಮ ಮಾಹಿತಿಗಾಗಿ.